ನಾವೀಗ ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟೆಷ್ಟು ಅಕ್ಷರಗಳಿವೆ ಅಂದರೆ ನಲವತ್ತೊಂಬತ್ತು ಅಕ್ಷರಗಳಿವೆ. ಒಟ್ಟು ನಲವತ್ತೊಂಬತ್ತು ಅಕ್ಷರಗಳು. ಅದು ಯಾವುದೆಲ್ಲ ಅಂದರೆ ಅ, ಆ, ಇ, ಈ, ಉ, ಊ, ರು, A A, I, O, ಓ, ಔ, ಅಂ, ಅಃ, ಕ, ಕ, ಗ, ಘ, ಞ, ಚ, ಛ, ಜ, ಜ, ಞ, ಟ, ಟ, ಡ, ಡ, ನ, ತ, ತ, ದ, ಧ, ನ, ಪ, ಪ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿದೆ ಅ ಇಂದ ಳವರೆಗೆ. ಒಮ್ಮೆ ರಿಪೀಟ್ ಮಾಡ್ತೇನೆ. ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಾವು ನಲವತ್ತೊಂಬತ್ತು ಅಕ್ಷರಗಳನ್ನು ಕಾಣ್ತೇವೆ ಅ ಇಂದ ಳವರೆಗೆ. ವರ್ಣಮಾಲೆಯನ್ನು ನಾವು ಮೂರು ವಿಧವಾಗಿ ವಿಂಗಡಿಸಿದ್ದೇವೆ. ಮೂರು ವಿಧಗಳು. ಫಸ್ಟ್ ಸ್ವರಗಳು, ಎರಡನೇದಾಗಿ ವ್ಯಂಜನಗಳು, ಮೂರನೆಯದು ಯೋಗವಾಹಗಳು. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು. ಈಗ ನಾವು ಫಸ್ಟು ಸ್ವರಗಳ ಬಗ್ಗೆ ನೋಡುವ, ಆಯಿತಾ? ಸ್ವರಗಳು ಸ್ವರಗಳು ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೇವೆ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಂದ್ರೆ ಏನು? ಅವಕ್ಕೆ ಯಾವುದೇ ಸಹಾಯ ಬೇಡ, ಗೊತ್ತಾಯ್ತಾ? ಉಚ್ಚರಿಸಲಿಕ್ಕೆ ಯಾವ ಅಕ್ಷರದ ಸಹಾಯವಿಲ್ಲದೆ ಉಚ್ಚಾರಣೆ ಮಾಡ್ಬೋದು. ಅದು ಯಾವುದೆಲ್ಲ ಅಂದರೆ ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ, ಅಂ, ಅಹ. ಅ ಇಂದ ಸಾರಿ ಅಮ್ಮ ಹ ಅಲ್ಲ, ಅದು ಯೋಗವಾಹಕ್ಕೆ ಬರುತ್ತೆ. ಔವರೆಗೆ, ಅ ಇಂದ ಔವರೆಗೆ ನಾವು ಸ್ವರಗಳು ಅಂತ ಕರಿತೇವೆ. ಹದಿಮೂರು ಅಕ್ಷರಗಳು ಅ, ಆ, ಇ, ಉ, ರು, ಎ, ಎ, I, O, O, ಔ ಅಷ್ಟೇ. ಈಗ ಈ ಸ್ವರಗಳನ್ನು ನಾವು ಮೂರು ವಿಧವಾಗಿ ವಿಂಗಡಿಸಿದ್ದೇವೆ. ಒಂದನೇದು ಹ್ರಸ್ವ ಸ್ವರ, ದೀರ್ಘ ಸ್ವರ, ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ. ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ. ಹ್ರಸ್ವ ಸ್ವರ ಅಂದರೆ ಅಂತ ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಅಂದರೆ ಒಂದೇ ನಿಮಿಷ, ಒಂದೇ ನಿಮಿಷ ಅಂದರೆ ಅದನ್ನು ಹೇಳಲಿಕ್ಕೆ ಹೆಚ್ಚು ಸಮಯ ಬೇಡ ಹ್ರಸ್ವ ಸ್ವರವನ್ನು ಉಚ್ಚಾರ ಮಾಡಲಿಕ್ಕೆ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು ಹ್ರಸ್ವ ಸ್ವರಗಳು. ಹಾಗೆ ದೀರ್ಘ ಸ್ವರ ಅಂದ್ರೇನು? ಹಾಂ, ಒಂದು ಹ್ರಸ್ವ ಸ್ವರ ಯಾವುದೆಲ್ಲ ಅಂತ ನೋಡೋದಾದರೆ ಅ, ಇ, ಉ, ರು, ಎ, ಓ ಇವು ಹ್ರಸ್ವ ಸ್ವರಗಳು. ಒಟ್ಟು ಹ್ರಸ್ವ ಸ್ವರಗಳು ಆರು, ಆರು ಹ್ರಸ್ವ ಸ್ವರಗಳು. ನೆಕ್ಸ್ಟು ದೀರ್ಘ ಸ್ವರ ಅಂದರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳು. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳು ಅಂತ ಕರಿತೇವೆ. ಹೌದಲ್ಲ? ಆ, ಇ, ಉ, ಎ, I, O, ಔ. ಇದನ್ನೆಲ್ಲ ಹೇಳಲಿಕ್ಕೆ ಸ್ವಲ್ಪ ಟೈಮು ಜಾಸ್ತಿ ತಗೊಳುತ್ತೆ. ಆ, ಇ, ಉ, ಎ, ಓ ಆ ಥರ. ಪ್ಲುತಸ್ವರಗಳು ಅಂದರೆ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಪ್ಲುತಸ್ವರಗಳು ಅಂತ ಕರಿತೇವೆ. ಅದಕ್ಕೆ ಎಕ್ಸಾಂಪಲ್ ಅದು ಇದರಲ್ಲಿ ಬರುವುದಿಲ್ಲ. ನಾವೀಗ ಯಾವ್ದಾದ್ರು ಒಂದು ವರ್ಡನ್ನು ದೀರ್ಘವಾಗಿ ಅದ್ರ ಮುಂದೆ ಎಸ್ ಎಸ್ ಅಂತ ಇದ್ದರೆ ಅದನ್ನು ನಾವು ಪ್ಲುತಸ್ವರ ಅಂತ ಕರಿತೇವೆ. ಉದಾಹರಣೆಗೆ ಅಮ್ಮ ಅಂತ ನಾವು ದೀರ್ಘವಾಗಿ ಕರಿತೇವೆ. ಅದ್ರ ಮುಂದೆ ಅದನ್ನು ಕಂಡುಹಿಡಿಯೋದು ಹೇಗಂದರೆ ಎಸ್ ಎಸ್ ಅಂತ ಬರೆದಿರ್ತಾರೆ. ಅಮ್ಮ, ದೇವರೇ, ಅಯ್ಯೋ, ಈ ಥರ ಎಸ್ ಎಸ್ ಅಂತ ಸಿಂಬಲ್ ಇದ್ದರೆ ಅದು ಪ್ಲುತಸ್ವರ ಆಗುತ್ತೆ. ನೆಕ್ಸ್ಟು ಎರಡನೇದು ಯಾವುದು ವರ್ಣಮಾಲೆಯಲ್ಲಿ? ವ್ಯಂಜನಗಳು. ಒಂದನೇದು ಸ್ವರ ಆಯಿತು, ಈಗ ಎರಡನೇದು ವ್ಯಂಜನಗಳು. ವ್ಯಂಜನಗಳು ಅಂದರೆ ಇವುಗಳನ್ನು ನಾವು ಸ್ವರಗಳ ಸಹಾಯದಿಂದ ಅದನ್ನು ನಾವು ಉಚ್ಚರಿಸ್ತೇವೆ. ಇದನ್ನು ಈ ವ್ಯಂಜನಗಳನ್ನು ನಮಗೆ ಹಾಗೆ ಓದಲಿಕ್ಕಾಗೋದಿಲ್ಲ, ಸ್ವರಗಳ ಸಹಾಯ ಬೇಕು. ಆದ್ದರಿಂದ ಸ್ವರಗಳ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವು ವ್ಯಂಜನಾಕ್ಷರಗಳು ಅಂತ ಕರಿತೇವೆ. ವ್ಯಂಜನಗಳು ಒಟ್ಟು ಮೂವತ್ತ ನಾಲ್ಕು. ಕ ಖ ಗ ಘ ಞ, ಚ ಚ ಜ ಜ ಞ, ಟ ಟ ಡ ಢ ಣ, ತ ಥ ದ ಧ ನ, ಪ ಫ ಬ ಭ ಮ, ಯ ರ ಲ ವ ಶ ಷ ಸ ಹ ಳ. ಈಗ ಕ ಇಂದ ಮವರೆಗೆ ನಾವು ಅವನ್ನು ವರ್ಗೀಯ ವ್ಯಂಜನಗಳು ಅಂತ ಕರಿತೇವೆ. ಅದರ ಬಗ್ಗೆ ನಾನು ಮುಂದೆ ಹೇಳ್ತೇನೆ. ಯ ಇಂದ ಳವರೆಗೆ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೇವೆ. ಈಗ ವ್ಯಂಜನದಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಎಲ್ಲಿಂದ? ಕ ಇಂದ ಮವರೆಗೆ ನಾವು ವರ್ಗೀಯ ವ್ಯಂಜನ ಅಂತ ಕರಿತೇವೆ. ಇವುಗಳನ್ನು ನಾವು ಬಾಯಿಯ ಮೂಲಕ ಸುಲಭವಾಗಿ ಉಚ್ಚರಿಸಿ, ಬಾಯಿಯ ಯಾವುದೋ ಒಂದು ಅಂಗದ ಮೂಲಕ ಇದನ್ನು ಸುಲಭವಾಗಿ ಉಚ್ಚರಿಸಲಿಕ್ಕೆ ಆಗ್ತದೆ. ಇದಿಷ್ಟು ಫಸ್ಟ್ ಇದು ಇಪ್ಪತ್ತೈದು ಅಕ್ಷರಗಳ ಗುಂಪಿದೆಯಲ್ಲ, ಇದು ವರ್ಗೀಯ ವ್ಯಂಜನಗಳು. ಕ ಇಂದ ಮವರೆಗೆ ಕ ವರ್ಗ, ಖ ವರ್ಗ, ಗ ವರ್ಗ, ಘ ವರ್ಗ, ಞ ವರ್ಗ. ಅಂದರೆ ಕ ಚ ಟ ತ ಪ ಘ ಜ ಡ ದ ಬ ಈ ಥರ.
ಇವುಗಳನ್ನು ನಾವು ಯಾವುದೋ ಒಂದು ಬಾಯಿಯ ಯಾವುದೋ ಒಂದು ಅಂಗದ ಸಹಾಯದಿಂದ ಸುಲಭವಾಗಿ ಉಚ್ಚರಿಸಲಿಕ್ಕೆ ಆಗ್ತದೆ. ಅದನ್ನು ನಾವು ಗುಂಪು ಮಾಡಲಿಕ್ಕೆ ಆಗುತ್ತೆ. ಅದನ್ನು ನಾವು ವರ್ಗೀಯ ವ್ಯಂಜನ ಅಂತ ಕರಿತೇವೆ. ಸ್ವರಗಳ ಸಹಾಯ ತಕ್ಕೊಂಡು ಬಾಯಿಯ ಯಾವುದೋ ಒಂದು ಅಂಗದ ಮೂಲಕ ಇದನ್ನು ನಾವು ಸುಲಭವಾಗಿ ಗುಂಪು ಮಾಡಿ ಅದನ್ನು ಉಚ್ಚರಿಸಲಿಕ್ಕೆ ಆಗತ್ತೆ. ಅದನ್ನು ನಾವು ಏನಂತ ಹೇಳ್ತೇವೆ? ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಯಾವುದೆಲ್ಲ ಗೊತ್ತಾಯ್ತಲ್ಲ? ಈಗ ವರ್ಗೀಯ ವ್ಯಂಜನದಲ್ಲಿ ನಾವು ಮೂರು ವಿಧವನ್ನು ಕಾಣ್ಬೋದು. ಒಂದನೇದು ಅಲ್ಪಪ್ರಾಣ, ಎರಡನೇದು ಮಹಾಪ್ರಾಣ, ಮೂರನೇದು ಅನುನಾಸಿಕ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತ ಮೂರು ವಿಧವಾಗಿ ವರ್ಗೀಯ ವ್ಯಂಜನವನ್ನು ವಿಭಾಗ ಮಾಡಿದ್ದಾರೆ. ಅಲ್ಪಪ್ರಾಣ ಅಂದ್ರೇನು? ಮೊದಲ ಮತ್ತು ಮೂರನೆಯ ಸಾಲಿನ ಅಕ್ಷರಗಳು ಅಂದರೆ ಯಾವುದೆಲ್ಲ? ಕ, ಚ, ಟ, ತ, ಫ, ಗ, ಜ, ಡ, ದ, ಬ. ಇದನ್ನು ನಾವು ಹೇಳಲಿಕ್ಕೆ ಕಡಿಮೆ ಉಸಿರಿನ ಸಹಾಯ ಸಾಕು. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಹೇಳಲಿಕ್ಕೆ ನಮಗೆ ಹೆಚ್ಚು ಉಸಿರಿನ ಅವಶ್ಯಕತೆ ಇರುವುದಿಲ್ಲ, ಕಡಿಮೆ ಉಸಿರು ಸಾಕಾಗ್ತದೆ. ಹಾಗಾಗಿ ಇದನ್ನು ನಾವು ಅಲ್ಪ ಪ್ರಾಣ ಅಕ್ಷರಗಳು ಅಂತ ಕರಿತೇವೆ. ಅದೇ ಮಹಾಪ್ರಾಣ ಅಂದರೆ ಎರಡನೆಯ ಮತ್ತು ನಾಲ್ಕನೆಯ ವರ್ಗದ ಅಕ್ಷರಗಳು ಮಹಾಪ್ರಾಣ ಅಕ್ಷರಗಳು. ಎರಡು ಮತ್ತು ನಾಲ್ಕನೆಯ ವರ್ಗದ ಅಕ್ಷರಗಳನ್ನು ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೇವೆ. ಉದಾಹರಣೆಗೆ ಖ, ಖ ಅಂತ ಹೇಳುತ್ತಲ್ಲ ನಾವು, ಕ, ಘ, ಛ, ಛ ಅಂತ. ಅದನ್ನು ಹೇಳಲಿಕ್ಕೆ ನಮಗೆ ಸ್ವಲ್ಪ ಉಸಿರು ಹೆಚ್ಚು ಬೇಕಾಗ್ತದೆ. ಯಾವುದೆಲ್ಲ ಅದು? ಖ, ಛ, ಠ, ಥ, ಫ, ಗ, ಜ, ಡ, ದ, ಬ. ಅನುನಾಸಿಕ ಅಕ್ಷರಗಳಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಅಂದರೆ ಮೂ ನಾವು ಈ ಅಕ್ಷರಗಳನ್ನು ಓದುವಾಗ ನಮಗೆ ಮೂಗಿನ ಸಹಾಯ ಬೇಕಾಗ್ತದೆ. ಮೂಗಿನಿಂದ ಈ ಅಕ್ಷರಗಳನ್ನು ನಾವು ಉಚ್ಚರಿಸ್ತೇವೆ. ಆದ್ದರಿಂದ ಇದನ್ನು ಅನುನಾಸಿಕ. ನಾಸಿಕ ಅಂದರೆ ಮೂಗು, ಆದ್ದರಿಂದ ಇದನ್ನು ನಾವು ಅನುನಾಸಿಕ ಅಕ್ಷರಗಳಂತ ಕರಿತೇವೆ. ಯಾವುದೆಲ್ಲ? ङ, ಞ, ಣ, ನ, ಮ ಇದನ್ನೆಲ್ಲ ಹೇಳಲಿಕ್ಕೆ ನಮಗೆ ಮೂಗಿನ ಸಹಾಯ ಬೇಕಾಗ್ತದೆ. ಆದ್ದರಿಂದ ನಾವು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಇದಿಷ್ಟು ವರ್ಗೀಯ ವ್ಯಂಜನದ ವಿಧಗಳು. ಇನ್ನೊಂದು ವ್ಯಂಜನ ಇದೆ, ಅದು ಅವರ್ಗೀಯ ವ್ಯಂಜನ. ಅವರ್ಗೀಯ ವ್ಯಂಜನ ಅಂದರೆ ಇದನ್ನು ನಾವು ಗುಂಪು ಗುಂಪಿನಿಂದ ಹೊರಗೆ, ಇದು ಯಾವುದೇ ವರ್ಗಕ್ಕೆ ಸೇರಿರದ, ಇದನ್ನು ನಾವು ಪ್ರತ್ಯೇಕವಾಗಿ ಗುಂಪು ಮಾಡಿದ್ದೇವೆ. ಆದ್ದರಿಂದ ಇದನ್ನು ಅವರ್ಗೀಯ ವ್ಯಂಜನ ಅಂತ ಕರಿತೇವೆ. ಅದನ್ನು ನಾವು ಇದಿಷ್ಟು ಇದರ ಗುಂಪು, ಇದೆಲ್ಲದಕ್ಕೆ ಒಂದು ಲಕ್ಷಣ ಇದೆ ಅಲ್ವಾ, ಇದನ್ನು ನಾವು ಪ್ರತ್ಯೇಕವಾಗಿ ಬೇರ್ಪಡಿಸ್ಬೋದು ಯಾವುದೋ ಒಂದು ಆಧಾರದ ಮೇಲೆ. ಇದು ಯಾವುದೇ ವರ್ಗಕ್ಕೆ ಸೇರದ, ಉಚ್ಚರಿಸಲಿಕ್ಕೆ ಬಾರದಂಥ ಅಕ್ಷರಗಳು, ಸ್ವರಗಳ ಸಹಾಯ ತಕ್ಕೊಂಡು ಉಚ್ಚರಿಸಲಿಕ್ಕೆ ಬಾರದಂಥ ಅಕ್ಷರಗಳನ್ನ ಅವರ್ಗೀಯ ವ್ಯಂಜನ ಅಂತ ಬೇರ್ಪಡಿಸಿದ್ದೇವೆ. ಆಯಿತಾ? ಅದರಲ್ಲಿ ಅವರ್ಗೀಯ ವ್ಯಂಜನಗಳು ಯಾವುದೆಲ್ಲ? ಯ, ರ, ಲ, ವ, ಶ, ಷ, ಸ, ಹ, ಳ. ಯ ಇಂದ ಲವರೆಗೆ ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೇವೆ. ಪುನಃ ಒಮ್ಮೆ ಹೇಳ್ತೇನೆ ನೋಡಿ. ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅ ಇಂದ ಳವರೆಗೆ ಕನ್ನಡ ವರ್ಣಮಾಲೆಯನ್ನು ನಾವು ಮೂರು ವಿಧವಾಗಿ ವಿಂಗಡಿಸಿದ್ದೇವೆ. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು. ಯೋಗವಾಹಗಳು ಯಾವುದೆಲ್ಲ ಗೊತ್ತಾ? ಅಮ್ ಮತ್ತು ಅಹ, ಅದನ್ನು ನಾವು ಯೋಗವಾಹ ಅಂತ ಹೇಳ್ತೇವೆ. ಸ್ವರಗಳನ್ನು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು, ಅದರಲ್ಲಿ ಮೂರು ವಿಧ: ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತಸ್ವರ. ಹ್ರಸ್ವಸ್ವರಗಳು ಆರು, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಹ್ರಸ್ವಸ್ವರ, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರ ದೀರ್ಘಸ್ವರ, ಏಳು ಪ್ಲುತಸ್ವರ ಅಂದರೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಹ್ರಸ್ವಸ್ವರ ಅ, ಇ, ಉ, ರು, ಎ, ಓ. ವ್ಯಂಜನಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ಮೂವತ್ತ್ನಾಲ್ಕು, ಅದರಲ್ಲಿ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನವಾದಗಳು.